ಸಿರುವೆಲ್ಲ ಅಷ್ಟೇ ಸಾಕು ತಾಯಿ. ನಿಜಕ್ಕೂ ನಾನು ಧನ್ಯಶ್ಮಿ. ಈ ವಿಷಯವನ್ನು ನನ್ನ ಗಂಡ ಮೈದುನನಿಗೆ ಹೇಳಿದ್ರೆ ಅದೆಷ್ಟೊಂದು ಸಂತೋಷ ಪಡ್ತಾರೋ ಏನೋ.
ಇದೇನು ಶಾರದಾ, ಒಬ್ಬಳೇ ನಿಂತುಕೊಂಡು ಖುಷಿ ಖುಷಿಯಾಗಿ ಅದು ಏನೇನೋ ಮಾತನಾಡುತ್ತಿರುವಲ್ಲ, ಅಂಥ ವಿಷಯ ಏನು ಶಾರದಾ?
ಹೌದ್ರಿ, ಈ ನನ್ನ ಸಂತೋಷಕ್ಕೆ ಮಿತಿ ಎನ್ನುವುದಿಲ್ಲ. ಬಹಳ ದಿನದಿಂದ ನಾನು ಕಾಣುತ್ತಿರೋ ಕನಸು ನನಸಾಗುವ ಸಮಯ ಈಗ ಕೂಡಿ ಬಂದಿದೆ.
ಅಯ್ಯೋ ಲೇ ಶಾರದಾ, ಅದೇನು ವಿಷಯ ಅಂತ ನನಗೂ ಸ್ವಲ್ಪ ಹೇಳಿದರೆ ತಾನೇ ನಾನು ಕೂಡ ಖುಷಿ ಪಡಬಹುದಲ್ಲವೇ?
ಹೇಳ್ತೀನ್ರಿ, ಹೇಳ್ತೀನಿ. ಅದು ಮತ್ತೆ ನಾನು ಮತ್ತೆ ನೀವು ತಂದೆ ಆಗ್ತಾ ಇದ್ದೀರಾ.
ಶಾರದಾ, ನೀನು ಹೇಳುತ್ತಿರುವ ಮಾತು ನಿಜವೇ?
ಹೌದು ರೀ, ನಿಜಾನೇ.
ಶಾರದಾ ಶಾರದಾ, ಅದೆಂತಹ ಸಂತೋಷದ ವಿಷಯವನ್ನು ನನ್ನೆದುರಿಗೆ ಹೇಳಿಬಿಟ್ಟಿ ಕಣೆ. ಅಮ್ಮ ಬನಶಂಕರಿ, ಕೊನೆಗೂ ಈ ನಮ್ಮಿಬ್ಬರ ಕೂಗು ಕೇಳಿ ನಮಗೆ ಮಕ್ಕಳ ಭಾಗ್ಯವನ್ನು ಕಲ್ಪಿಸಿದೆಯಲ್ಲ, ಸಾರ್ಥಕವಾಯಿತು ತಾಯಿ. ಈ ನಮ್ಮಿಬ್ಬರ ಜನ್ಮ ಸಾರ್ಥಕವಾಯಿತು.
ಹೌದ್ರಿ, ಇದಕ್ಕಿಂತ ಹೆಚ್ಚಿನ ಸಂತೋಷದ ವಿಷಯ ನಮಗೇನೇನಿದೆ? ಈ ವಿಷಯವೇನಾದ್ರೂ ನನ್ನ ಮೈದುನನಿಗೆ ಗೊತ್ತಾದ್ರಿ ಅವ್ರದ್ದು ಎಷ್ಟೊಂದು ಸಂತೋಷ ಪಡ್ತಾರೋ ಗೊತ್ತಿಲ್ಲ.
ಹೌದು ಶಾರದಾ, ಈ ವಿಷಯ ನನ್ನ ತಮ್ಮಂದಿರರಿಗೆ ಗೊತ್ತಾದರೆ ಇಂದು ಈ ಮನೆಯಲ್ಲಿ ದೀಪಾವಳಿ ಹಬ್ಬವನ್ನೇ ಆಚರಿಸಿ ಬಿಡುತ್ತಾರೆ. ಹಾ ಶಾರದಾ, ನನಗೂ ಯಾವಾಗಲೂ ಅನಿಸ್ತಾನೆ ಇತ್ತು, ದಿನ ಕಳೆದ ಹಾಗೆ ಇವಳೇಕೆ ಇಷ್ಟೊಂದು ಸುಂದರವಾಗಿ ಕಾಣಿಸುತ್ತಿದ್ದಾಳೆ ಅಂತ.
ಹ್ಮ್ ಏ ಶುರು ಆಯ್ತೇನ್ರಿ ನಿಮ್ ಕೀಟ್ಲೆ? ಆವಾಗ್ಲೇ ಶುರು ಮಾಡ್ಕೊಂಡ್ಬಿಟ್ರಾ?
ನಿಜ ಕಣೆ, ಈ ನಿನ್ನ ಮುಖವನ್ನು ನೋಡಿದರೆ ನನಗೆ ನಮ್ಮ ಮದುವೆ ದಿನದ ನೆನಪೇ ಬರುತ್ತಿದೆ.
ಏನ್ರಿ ಇದು ಆಸೆ ನೋಡು, ಮದುವೆ ಆಗಿ ಮಕ್ಕಳಾಗೋ ವಯಸ್ಸು ಬಂದ್ರು ಕೂಡ ನಿಮ್ಗಿನ್ನೂ ಬುದ್ಧಿ ಹಾಗೆ ಇದೆ.
ಲೇ ಶಾರದಾ, ಹುಣಸೆ ಮರ ಮುಪ್ಪಾದರೂ ಅದರ ಹುಳಿ ಏನಾದರೂ ಮುಪ್ಪಾಗುತ್ತೇನೆ? ಒಂದು ಸಲ ನಮ್ಮ ಮದುವೆಯಾದ ಮೊದಲ ರಾತ್ರಿನ ನೆನಪು ಮಾಡಿಕೊ ನೋಡೋಣ.
ಛೀ ಹೋಗ್ರಿ, ನನಗೆ ನಾಚಿಕೆ ಆಗುತ್ತೆ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಸ್ನೇಹದ ಮಾತಿಂದ ಪ್ರೀತಿಯ ಜೀಡಿ.
ತುಂಬುತ್ತೇನೆಂದು ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ತಾವರ ಮಗ್ಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ ಈ ಮೊಗಬೇಕು ಕಾಣೆ ಹೂವಾಯಿತೀಗ. ಕತ್ತಲೆಯಲ್ಲಿ ಸುತ್ತಲ ಬಯಲು ಹೂವು ಕೂಡುತ್ತಿರಲು. ಈ ನಿನ್ನ ಕಣ್ಣ ಕಾಂತಿ ಹೊಸ ಜೀವ ತಿಳಿದಿದೆ. ಜಾನ ನುಡಿಗಳು ವೀಣ ಸ್ವರಗಳು ಕಾಣಲು ಪ್ರೇಯಸಿ ನಾನು, ಕಾಣಲು ಪ್ರೇಯಸಿ ನಾನು. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಲಾ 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 ಲಾ.
ಅಣ್ಣ.
ಓ ಬನ್ರಪ್ಪ, ಈ ನಿಮ್ಮ ಅತ್ತಿಗೆ ಕೂಡ ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದಾಳೆ.
ಹೌದಾ? ಯಾಕೆ ಅದ್ಕಮ್ಮ, ಏನಾದ್ರು ಕೆಲಸವಿತ್ತಿ?
ಏನಿಲ್ಲಪ್ಪ, ನಿಮಗೆ ಒಂದು ಸಂತೋಷದ ವಿಷಯ ಹೇಳಬೇಕಾಗಿತ್ತು. ಅದೇನಂದ್ರೆ ಅದು
ಹೇಳು ಅತ್ತಿಗೆಮ್ಮ, ಅದನ್ನು ಹೇಳೋದಕ್ಕೆ ಇಷ್ಟಕ್ಕೆ ಭಯಪಡುತ್ತಿರುವೆ? ಹೇಳು ಅತ್ತಿಗೆಮ್ಮ.
ಹಾಗೇನಿಲ್ಲ ವಿಜಯ್, ಅದೇನಂದ್ರೆ ಮತ್ತೆ ರೀ ನೀವ ಹೇಳ್ರಿ.
ಏನು ನಾನು ಹೇಳ್ಬೇಕಾ?
ಹಾ,
ಇಲ್ಲ ಶಾರದಾ, ಅದೇನಿದ್ರು ನೀನೇ ಹೇಳು.
ಅಯ್ಯೋ, ನೀನು ಹೇಳು ನೀನು ಹೇಳು ಅಂತ ಯಾಕೆ ಜಗಳ ಮಾಡ್ತಿದ್ದಾರ? ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಹೇಳಿ. ಹಾ ಅದ್ಕಮ್ಮ, ಅದೇನು ವಿಷಯ ಅಂತ ನೀವೇ ಹೇಳಿಬಿಡಿ.
ಏನಿಲ್ಲಪ್ಪ, ಅದೇನಂದ್ರೆ ನಿಮ್ಮನ್ನ ತಂದೆ ಆಗ್ತಿದ್ದಾರೆ, ನೀವು ಚಿಕ್ಕಪ್ಪಂದಿರ.
ಏನು? ಹೌದಾ? ಈ ನಮ್ಮಣ್ಣ ತಂದೆ ಆಗುತ್ತಿದ್ದಾರ?
ಇದೇನು ಅತ್ತಿಗೆಮ್ಮ, ಇಂಥ ಸಂತೋಷವನ್ನು ಹೇಳಲಿ ಮಾತನ್ನು ಹೇಳಲಿಕ್ಕೆ ಇಷ್ಟಕ್ಕೆ ಭಯಪಡುತ್ತಿರುವಿರಿ? ಇರು ಅತ್ತಿಗೆಮ್ಮ, ಒಂದು ನಿಮಿಷ ಬರ್ತೀನಿ.
ಅದ್ಕಮ್ಮ, ಈಗ ನೀವು ಹೇಳುತ್ತಿರುವ ವಿಷಯವನ್ನು ಕೇಳಿ ನಮಗೆಷ್ಟು ಸಂತೋಷವಾಗುತ್ತಿದೆ ಗೊತ್ತೇನಮ್ಮ? ಇಡೀ ನಮ್ಮೂರಿಗೆ ಸಿಹಿಯನ್ನು ಹಂಚಿ ದೊಡ್ಡ ಹಬ್ಬವನ್ನೇ ಮಾಡುವಟ್ಟು ಖುಷಿಯಾಗುತ್ತಿದೆ ನಮಗೆ.
ಆಯ್ತು ಬಿಡಪ್ಪ, ಇವತ್ತೇ ದೇವಸ್ಥಾನಕ್ಕೆ ಹೋಗಿ ಆ ದೇವರಿಗೆ ಅರ್ಚನೆ ಮಾಡಿಸ್ಕೊಂಡು ಬರೋಣ.
ಸ್ವಲ್ಪ
ಸ್ವಲ್ಪ ಆಗಪ್ಪ.
ಹಾ ವಿಜಯ್, ಅದು ಯಾವುದೋ ಅರ್ಜಿ ಹಾಕುತ್ತೇನೆಂದು ಹೋಗಿದ್ದೀರಲ್ಲ, ಮೊದಲು ಅದರ ವಿಷಯ ಏನಾಯಿತು?
ಓ, ಆ ವಿಷಯನ ಅಣ್ಣ, ಈ ನಮ್ಮ ಐದು ಜಿಲ್ಲೆಗಳಿಗೆ ಇನ್ಸ್ಪೆಕ್ಟರ್ ನೌಕರಿಗಾಗಿ ಅರ್ಜಿ ಕರೆದಿದ್ರು. ಅದಕ್ಕೋಸ್ಕರ ಅಣ್ಣ ನಿನ್ನ ಹೆಸರಿನ ಮೇಲೆ ಒಂದು ಅರ್ಜಿ ಕೊಟ್ಟು ಬರೋಣ ಅಂತ ಈ ವಿಷ್ಣು ಅಣ್ಣನೇ ಕರೆದುಕೊಂಡು ಹೋಗಿದ್ದ.
ಸಂತೋಷ ವಿಜಯ್, ತುಂಬಾ ಸಂತೋಷ. ಆ ಸದ್ಗುರು ಸಿದ್ಧಾರೂಢರ ದಯದಿಂದ ನಿನಗೊಂದು ನೌಕರಿ ಸಿಕ್ಕು ಬಿಟ್ಟರೆ ನಮಗಷ್ಟೇ ಸಾಕು ವಿಜಯ್, ನಮಗಷ್ಟೇ ಸಾಕು.
ಹೌದಪ್ಪ, ನಿಮ್ಮನ್ನ ವಿಷ್ಣು ನೋಡಿದ್ರಿ ಅದೇನೋ ಹೆಚ್ಚಿಗೆ ಕಲ್ತಿದ್ದಾನೆ ಅಂತ ಈ ಸಣ್ಣ ಪುಟ್ಟ ಕೆಲಸಗಳಿಗೆ ಮನಸ್ಸು ಮಾಡ್ತಾನೇ ಇಲ್ಲ. ಒಟ್ಟಿನಲ್ಲಿ ನೀನಾದ್ರೂ ಕೆಲಸಕ್ಕೆ ಅರ್ಜಿ ಹಾಕಿ ಬಂದಿಲ್ಲ, ಅಷ್ಟೇ ಸಾಕಪ್ಪ.
ಅತ್ತಿಗೆಮ್ಮ, ದೇವರಂತಿರುವ ನಿಮ್ಮಿಬ್ಬರ ಆಶೀರ್ವಾದ ನಮ್ಮ ಮೇಲೆ ಇರುವವರೆಗೂ ಅದೆಂಥ ಸಾಧನೆಯ ಹತ್ತಿರ ಕೂಡ ಅದನ್ನು ಸಾಧಿಸಿ ಆ ಸಾಧನೆಯ ಶಿಖರದ ನೆತ್ತಿಯ ಮೇಲೆ ಆರಿಸುತ್ತೇನಮ್ಮ ವಿಜಯದ ಪತಾಕೆಯನ್ನು ಖಂಡಿತವಾಗಲೂ ಆರಿಸುತ್ತೇನೆ.
ಶಬ್ಬಾಷ್ ಶಬ್ಬಾಷ್ ವಿಜಯ, ಶಬ್ಬಾಷ್. ಈ ನಿನ್ನ ಛಲವನ್ನು ಕಂಡು ನನಗೆ ತುಂಬಾ ಸಂತೋಷವಾಗುತ್ತಿದೆ. ನೋಡು ವಿಜಯ್, ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ತಿಳಿದು ನಿಯತ್ತಿನಿಂದ ನಿಭಾಯಿಸಬೇಕು. ತಪ್ಪು ಮಾಡಿದವರು ಯಾವ ರಾಜಕಾರಣಿಯಾದರೂ ಸರಿ, ಯಾವ ಅಧಿಕಾರಿಗಳಾದರೂ ಸರಿ, ಅವರು ಮಾಡಿರುವ ತಪ್ಪಿಗೆ ತಕ್ಕ ಶಿಕ್ಷೆಯನ್ನು ಕೊಡಲೇಬೇಕು.
ಅಣ್ಣ, ಈ ರೈತನ ಮಕ್ಕಳು ಬರೇ ನೇಗಿಲು ಹಿಡಬೇಕೆಂದು ತಿಳಿದುಕೊಂಡಿರುವ ಈ ಕೆಲವು ಕೆಟ್ಟ ಭ್ರಷ್ಟ ರಾಜಕಾರಣಿಗಳಿಗೆ ಈ ರೈತನ ಮಕ್ಕಳು ಬರೀ ನೇಗಿಲು ಹಿಡಿದಕ್ಕೆ ಅಷ್ಟೇ ಸೀಮಿತವಲ್ಲ, ಖಾದಿ ಕಾಕಿ ಹಾಕಿ ಲಾಠಿ ಹಿಡಿದು ಬೂಟಿನಿಂದ ಒದೆಯುತ್ತಾರೆ ಎಂದು ತೋರಿಸಿಕೊಡುತ್ತೇನನ್ನ ತೋರಿಸಿಕೊಡುತ್ತೇನೆ.
ಅಯ್ಯೋ ಲೇ, ಮತ್ತೆ ಶುರು ಮಾಡಿಕೊಂಡ್ರ ನಿಮ್ಮ ಹಳೆ ರಾಗನ? ಲೇ ವಿಜಯ್, ಈಗ ತಾನೇ ಮನೆಗೆ ಬಂದಿದ್ದೀರಾ. ಈಗ ಖುಷಿಯಾದ ವಿಚಾರವನ್ನು ಬಿಟ್ಟು ಆಗಲೇ ನ್ಯಾಯ ಅನ್ಯಾಯದ ಬಗ್ಗೆ ಜಗಳ ಶುರು ಮಾಡಿಕೊಂಡಿದ್ದೀರಲ್ಲ, ಈ ನಿಮ್ಮ ಬುದ್ಧಿಗೆ ಇನ್ನೇನು ಹೇಳಬೇಕು ನಾನು?
ಅಯ್ಯೋ ಹೋಗ್ಲಿ ಬಿಡ್ರಿ, ಅವ್ರನ್ನ ಯಾಕೆ ಸುಮ್ಮನೆ ಬೈತಿರಿವ್ರಿ? ನಡೀರಿ, ತುಂಬಾ ಹೊತ್ತಾಯ್ತು, ಎಲ್ರೂ ಸೇರಿ ಊಟ ಮಾಡೋಣ.
ನಮಸ್ಕಾರ ಶಿವಣ್ಣವರಿಗೆ.
ನಮಸ್ಕಾರ ನಮಸ್ಕಾರ, ಬನ್ನಿ. ಅಂದ ಹಾಗೆ ತಾವು ಯಾರಂತ ಗೊತ್ತಾಗ್ಲಿಲ್ಲ.
ಹೌದು, ನಾ ನೀವು ಯಾರಂತ ನನಗೆ ಚೆನ್ನಾಗಿ ಗೊತ್ತು, ಆದರೆ ನಾನು ಯಾರಂತ ನಿಮಗೆ ಗೊತ್ತಿಲ್ಲ. ನನ್ನ ಹೆಸರು ದಯಾನಂದ್ ಅಂತ. ನಾನು ಈ ಜಿಲ್ಲೆಗೆ ರೈತ ಸಂಘದ ಅಧ್ಯಕ್ಷನಾಗಿದ್ದೇನೆ.
ಓಹೋ, ನಮ್ಮ ರೈತ ಸಂಘದ ಅಧ್ಯಕ್ಷರರು. ಬನ್ನಿ ಬನ್ನಿ, ನಿಮ್ಮ ಬಗ್ಗೆ ತುಂಬಾ ಕೇಳಿದ್ದೇನೆ, ಆದ್ರೆ ನೋಡಿರ್ಲಿಲ್ಲ ಅಷ್ಟೇ.
ಪರವಾಗಿಲ್ಲ ಬಿಡಿ, ಈಗಲಾದರೂ ನೋಡಿದ್ರಲ್ಲ ಅಷ್ಟೇ ಸಾಕು. ಅಂದ ಹಾಗೆ ಮುಂಬರುವ ಎಮ್ ಎಲ್ ಎ ಎಲೆಕ್ಷನ್ಗೆ ನಮ್ಮ ರೈತರಿಗೆ ಒಳ್ಳೆಯ ಆಗಲೆಂದು ನಿಮ್ಮನ್ನು ಎಮ್ ಎಲ್ ಎ ಎಲೆಕ್ಷನ್ಗೆ ಆಯ್ಕೆ ಮಾಡಿದ್ದೇವೆ.
ಏನು, ನಾನು ಚುನಾವಣೆಗೆ ನಿಲ್ಲುವುದಾ?
ಇದೇನು ಹೇಳುತ್ತಿದ್ದೀರಾ ಅಧ್ಯಕ್ಷರೇ? ನಾವು ಹಗಲಿರುಳು ಎನ್ನದೆ ಕಷ್ಟಪಟ್ಟು ದುಡಿ ಈ ಮಣ್ಣಿನಲ್ಲಿ ದುಡಿಯುವ ರೈತಾಪಿ ಜನಗಳು. ಅಂಥದ್ರಲ್ಲಿ ನಮಗೇಕೆ ಬೇಕು ಅಧ್ಯಕ್ಷರೇ ಈ ರಾಜಕೀಯದ ಸಹವಾಸ?
ಅದು ಹಾಗಲ್ಲ ಶಿವಣ್ಣವರೇ, ನಮ್ಮ ರೈ ನಮ್ಮ ಜಿಲ್ಲೆಯ ರೈತರೆಲ್ಲರೂ ಸೇರಿ ಎಮ್ ಎಲ್ ಎ ಮೀಟಿಂಗ್ ಆಯ್ಕೆ ಮಾಡುವಾಗ ಈ ನಿಮ್ಮ ತಮ್ಮಂದಿರು ಬಂದು ನಿಮ್ಮ ಹೆಸರನ್ನು ಹೇಳಿದ್ದಕ್ಕೆ ನಮ್ಮ ಸದಸ್ಯರೆಲ್ಲರ ಒಪ್ಪಿಗೆ ಮೇರೆಗೆ ನಿಮ್ಮನ್ನು ಆಯ್ಕೆ ಮಾಡಿದ್ದೇವೆ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳಬೇಡಿ.
ಓಹೋ, ಇದು ಇವರ ಮಾಡಿರುವ ಕೆಲಸನಾ? ಲೇ ವಿಷ್ಣು, ವಿಜಯ್, ಯಾರೋ ಏನೋ ಹೇಳಿದ್ರು ಅಂತ ನಾವು ಆ ಆದಿಶೇಷನ ವಿರುದ್ಧ ಚುನಾವಣೆಗೆ ನಿಂತು ಗೆಲ್ಲುವುದಕ್ಕಾಗುತ್ತಾ? ನೋಡಿ, ದಯವಿಟ್ಟು ಈ ನಿಮ್ಮ ರಾಜಕೀಯದ ಕನಸನ್ನು ಇಲ್ಲಿಗೆ ಬಿಟ್ಟು ಬಿಡಿ.
ಅಣ್ಣ, ರೈತರೆಂದರೆ ಬರೇ ಗಾಣದ ಎತ್ತಿನ ಹಾಗೆ ದುಡಿಯುವುದಷ್ಟೇ ಅಂತ ತಿಳಿದುಕೊಂಡಿರುವ ಈ ಸರ್ಕಾರಕ್ಕೆ ನಾವು ಅರ್ಥ ಮಾಡಿಸಲೇಬೇಕಣ್ಣ. ಈ ರೈತನಿಗೆ ಅನ್ನ ನೀಡೋದು ಗೊತ್ತು, ಪ್ರಸಂಗ ಬಂದ್ರೆ ರಾಜಕೀಯದ ಚುಕ್ಕಾಣಿಯನ್ನು ಹಿಡಿಯುವುದು ಗೊತ್ತು ಎಂದು ನಿರೂಪಿಸಿ ತೋರಿಸಿದಾಗಲೇ ಗೊತ್ತಾಗುತ್ತದೆ ಈ ರೈತನಿಗಿರುವ ತಾಕತ್ತು ಎಂತದ್ದು ಎಂದು.
ಅದು ಹಾಗಲ್ಲ ವಿಷ್ಣು, ನಮ್ಮಂಥ ರೈತರು ಬೆಳೆದ ಬೆಳೆಗೆ ಸ ಬೆಲೆಯನ್ನು ಬೆಲೆಯನ್ನು ಕೊಡದ ಈ ಸರ್ಕಾರ ಇನ್ನು ನಾವೇ ರಾಜಕೀಯಕ್ಕೆ ನಿಂತರೆ ನಮಗೆ ಬೆಲೆ ಸಿಗುತ್ತದೆ ಎಂದು ತಿಳಿದಿರುವೆಯಾ? ಬೇಡ ವಿಷ್ಣು, ದಯವಿಟ್ಟು ನನ್ನ ಮಾತು ಕೇಳು. ಈ ರಾಜಕೀಯದ ಸಹವಾಸ ನಮಗೆ ಬೇಡ ಸಹೋದರ, ಬೇಡ.
ಏನ್ರಿ, ವಿಷ್ಣು ಹೇಳೋ ಮಾತಿನಲ್ಲಿ ನಿಜವಿದೆ. ರೈತ ಅಂದ್ರೆ ಕೀಳಾಗಿ ಕಾಣುವ ಈ ಸರ್ಕಾರಕ್ಕೆ ಬುದ್ಧಿ ಕಲಿಸೋದಕ್ಕೆ ನಿಮ್ಗೊಂದು ಒಳ್ಳೆಯ ಸಮಯ ಸಿಕ್ಕಿದೆ. ಅಂದಮೇಲೆ ರೈತರಿಗೆ ಒಳ್ಳೇದಾಗ್ಬೇಕೆನ್ನುವುದೇ ನಿಮ್ಮ ಮನಸ್ಸಲ್ಲಿದ್ರೆ ಈ ಎಲೆಕ್ಷನ್ಗೆ ನೀವು ಒಪ್ಪಿಕೊಳ್ಳಲೇಬೇಕು.
ಹೌದಣ್ಣ, ನೀನು ಈ ಇಲೆಕ್ಷನ್ನಲ್ಲಿ ಗೆದ್ದೇ ಗೆಲ್ತಿ ಅಂತ ನಮಗೆ ತುಂಬಾನೇ ನಂಬಿಕೆ ಇದೆ. ಆವಾಗಲಾದರೂ ಈ ರೈತರಿಗೆ ಅನ್ಯಾಯವನ್ನು ಸ್ವಲ್ಪನಾದರೂ ತಡೆಗಟ್ಟಬಹುದು. ರೈತರ ಹೆಸರಿನಲ್ಲಿ ರೈತರಿಗೆ ಅನ್ಯಾಯ ಮಾಡುತ್ತಿರುವ ಈ ರಾಜಕಾರಣಿಗಳು ಕುಳಿತುಕೊಳ್ಳುವ ಕುರ್ಚಿಯನ್ನು ಕಿತ್ತುಕೊಂಡು ಈ ಈ ನೇಗಿಲು ಹೊರುವ ರೈತ ಬರೇ ನೇಗಿಲು ಹಿಡುವುದಕ್ಕೆ ಸೀಮಿತವಲ್ಲ, ಆ ಭ್ರಷ್ಟ ರಾಜಕಾರಣಿಗಳ ಕುರ್ಚಿಯನ್ನು ಕಿತ್ತುಕೊಂಡು ರಾಜ್ಯಭಾರ ಮಾಡಿದರೆ ತುಕ್ಕು ಹಿಡಿದ ರಾಜಕಾರಣಿಗಳೆಲ್ಲ ತಮ್ಮ ತಮ್ಮ ಮನೆ ಸೇರ್ಕೊಂತಾರಲ್ಲ. ದಯವಿಟ್ಟು ಒಪ್ಪಿಕೋ ಅಣ್ಣ, ಒಪ್ಪಿಕೋ.
ಹೌದು ರೀ, ಹೇಗಾದ್ರೂ ಮಾಡಿ ಮನಸ್ಸು ಮಾಡಿ ನೀವು ಒಪ್ಪಿಕೊಳ್ಳಲೇಬೇಕು.
ಹಾ ಸರಿ ಬಿಡಿ, ನೀವೆಲ್ಲ ಒಪ್ಪಿದ ಮೇಲೆ ನಾನಾದರೂ ಏನು ಮಾಡೋಕ್ಕಾಗುತ್ತೆ? ನಾನು ಚುನಾವಣೆಗೆ ನಿಲ್ಲುವುದರಿಂದ ನಮ್ಮ ರೈತರಿಗೆ ಒಳ್ಳೆಯದಾಗುತ್ತದೆ ಅನ್ನುವ ಹಾಗಿದ್ರೆ ಖಂಡಿತವಾಗಿ ಒಪ್ಪಿಕೊಳ್ಳುತ್ತೇನೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜೈ ಜೈ.
ಹಾ ನೋಡಿ, ಚುನಾವಣೆ ಸಮಯದಲ್ಲಿ ಜಗಳ ಕಿತ್ತಾಟಗಳನ್ನು ಮಾಡಿ ಯಾರ ಮನಸ್ಸಿಗೂ ನೋವು ಮಾಡಬೇಡಿ. ಜನಗಳ ಆಯ್ಕೆಯಂತೆ ಯಾರು ಗೆಲ್ಲಬೇಕು ಅವರ ಗೆಲುವನ್ನು ಒಪ್ಪಿಕೊಂಡು ಸುಮ್ಮನಿರಬೇಕು.
ಶಿವಣ್ಣವರೇ, ಅದರ ಜವಾಬ್ದಾರಿಯನ್ನು ನಾವು ತೆಗೆದುಕೊಳ್ಳುತ್ತೇವೆ. ನೀವು ದೊಡ್ಡ ಮನಸ್ಸು ಮಾಡಿ ಇಲೆಕ್ಷನ್ಗೆ ಒಪ್ಪಿಕೊಂಡ್ರಲ್ಲ, ನಮಗಷ್ಟೇ ಸಾಕು. ಹಾ, ನಾಳೆ ನಾಮಿನೇಷನ್ ಫೈಲ್ಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ನಮಸ್ಕಾರ, ನಾನಿನ್ನು ಬರುತ್ತೇನೆ.
ಆಯಿತು, ನಮಸ್ಕಾರ, ಹೋಗಿ ಬನ್ನಿ.
ಸರಿ ನಡೀರಿ. ಇವತ್ತು ಶ್ರಾವಣ ಶುಕ್ರವಾರ, ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಆ ದೇವರಿಗೆ ಪೂಜೆ ಮಾಡಿಸಿಕೊಂಡು ಬರೋಣ.
ವಿಷ್ಣು, ವಿಷ್ಣು.
ಓ ಪ್ರಿಯಾ, ಬಾ ಪ್ರಿಯಾ.
ಹಾ ವಿಷ್ಣು, ಯಾರಪ್ಪ ಇವರು?
ಅಣ್ಣ, ಇವಳು ಪ್ರೀ ಪ್ರಿಯಾ ಅಂತ ನನ್ನ ಸ್ನೇಹಿತೆ.
ಏನೋ ಕೋತಿ ಅಂತವನೇ, ಬರೇ ಸ್ನೇಹಿತೆ ಮಾತ್ರ ಅಥವಾ ಬೇರೆ ಏನಾದ್ರೂ?
ಅಯ್ಯೋ ಹೇಳ್ತೀನಿ ಬಿಡು ಅತ್ತಿಗೆಮ್ಮ. ಹೌದು ಅತ್ತಿಗೆಮ್ಮ, ಇವಳ ಹೆಸರು ಪ್ರಿಯಾ ಅಂತ. ಇದೇ ನಮ್ಮೂರಿನ ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಒ ಅಧಿಕಾರಿಯಾಗಿ ಕೆಲಸ ಮಾಡುತ್ತಿದ್ದಾಳೆ. ನಾವಿಬ್ಬರು ಮನಸಾರೆ ಒಬ್ಬರನ್ನೊಬ್ಬರು ಒಪ್ಪಿಕೊಂಡು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೇವೆ. ನೀವೆಲ್ಲ ಒಪ್ಪಿಕೊಂಡ್ರೆ ಮದುವೆನೂ ಕೂಡ ಆಗ್ಬೇಕೆಂದುಕೊಂಡಿದ್ದೇವೆ. ಅದು ನೀವು ಒಪ್ಪಿದ್ರೆ ಮಾತ್ರ.
ಛೇ ಛೇ, ಹಾಗಲ್ಲಪ್ಪ. ನೀವಿಬ್ಬರು ಮನಸಾರೆ ಒಪ್ಪಿಕೊಂಡು ಪ್ರೀತಿಸುತ್ತಿದ್ದೀರಾ ಅಂದ ಮೇಲೆ ನಾವೇಕೆ ಇದಕ್ಕೆ ಬೇಡ ಅಂತ ಹೇಳುತ್ತೇವೆ? ಒಟ್ಟಿನಲ್ಲಿ ನೀವಿಬ್ಬರು ನಗು ನಗುತ್ತಾ ನೂರು ವರ್ಷ ಚೆನ್ನಾಗಿ ಬಾಳಿದರೆ ಸಾಕು.
ಹೌದಪ್ಪ, ನೀವಿಬ್ಬರು ಮನಸಾರ ಪ್ರೀತಿ ಮಾಡುತ್ತೀರಿ ಅಂದ್ಮೇಲೆ ಖಂಡಿತವಾಗ್ಲೂ ನಿಮ್ಮ ಇಷ್ಟದಂತೆ ಮದುವೆ ಮಾಡ್ತೀವಿ. ಅದು ಅಲ್ಲದೆ ಹುಡುಗಿ ನೋಡೋದಕ್ಕೆ ಗುಂಡು ಗುಂಡು ಆಪಲ್ ಇದ್ದಂಗಿದ್ದಾಳೆ.
ಹಾ ನೋಡಮ್ಮ ಪ್ರಿಯ, ಆದಷ್ಟು ಬೇಗ ನಿಮ್ಮ ಮನೆಯವರಿಗೆ ವಿಷಯ ತಿಳಿಸಿ ನಿಮ್ಮಿಬ್ಬರ ಮದುವೆಯನ್ನು ವಿಜೃಂಭಣೆಯಿಂದ ಮಾಡುತ್ತೇವೆ, ಸರಿನಾ?
ಆಯ್ತು ಮಾವ.
ಓಹೋ, ನನಗೀಗ ಅರ್ಥವಾಯ್ತು ಅಣ್ಣ ಆವಾಗ ಅವಾಗ ಗ್ರಾಮ ಪಂಚಾಯತಿ ಕಡೆಗೆ ಯಾಕೆ ಹೋಗ್ತಿದ್ದ ಅಂತ.
ಲೇ ತಲೆಹರಟೆ, ಸಾಕ್ ಸುಮ್ನೀರು.
ವಿಷ್ಣು, ಹುಡುಕೋದು ಹುಡುಕಿದೀಯಾ? ಒಳ್ಳೆ ದಂತದ ಗೊಂಬೆ ತರ ಇರೋ ಹುಡುಗಿನೇ ಹುಡುಕಿದ್ಯಾ ಬಿಡಪ್ಪ.
ಹೌದಾ ಅತ್ತಿಗೆಮ್ಮ?
ಆಹಾ, ನಾಚಿಕೆ ನೋಡು.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವು, ಏನ್ ಚಂದವು.
ಹಸಿದಾಗ ಅನ್ನ ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವು, ಏನ್ ಚಂದವು. ಕೈಯಿದ್ದು ದಾನ ಮನಸ್ಸಿದ್ದು ದಾನ ಕೊಡದಿದ್ದ ಮೇಲೆ ಏನ್ ಚಂದವು, ಏನ್ ಚಂದವು. ಭೂಮಿ ತಾಯಿ ತಲ್ಲ ತವರಿನ ಸಿರಿ ಹಂಚಿಕೊಂಡು ತಿಳಿದೇ ಇದ್ರೆ ಏನ್ ಚಂದವು, ಏನ್ ಚಂದವು. ಹಸಿದಾಗ ಹಳ್ಳಿ ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವು, ಏನ್ ಚಂದವು. ಮೋಡ ಮುಡಿದು ಚಿದರದರೆ ಪೈರುತ್ತರೆ ಇಲ್ಲಲ್ಲ, ಹೂ ಮುಡಿದು ಮುಚ್ಚಿದರೆ ಜೇನುಗೂಡ ಇಲ್ಲಲ್ಲ. ಕಣ್ಣಲ್ಲ ಕಚ್ಚಲು ಕರಿವೆಗೆ ಎಂದರೆ ಹಸಿವಿನ ಹಾಲೆ ಎಲ್ಲಲ್ಲ, ಹಸಿವಿನ ಆಲೆ ಇಲ್ಲಲ್ಲ. ನೀನು ನಿಯಮ ಫಲಿಸಿದರೆ ಏನ್ ಚಂದವು, ಏನ್ ಚಂದವು. ಹಸಿದಾಗ ಅಲ್ಲ ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವು, ಏನ್ ಚಂದವು. ಮನಸ್ಸಿದ್ದು ಪ್ರೀತಿ ಕೈಯಿದ್ದು ದಾನ ಕೊಡದಿದ್ದ ಮೇಲೆ ಏನ್ ಚಂದವು, ಏನ್ ಚಂದವು. ಭೂಮಿ ತಾಯಿ ತಲ್ಲ ತವರಿನ ಸಿರಿ ಹಂಚಿಕೊಂಡು ತಿಳಿದೇ ಇದ್ರೆ ಏನ್ ಚಂದವು, ಏನ್ ಚಂದವು. ಲಾ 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 ಲಾ.
ಏನ್ರಿ, ಅವ್ರಿಬ್ರು ಇಲ್ಲೇ ಇರ್ಲಿ, ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಬನ್ನಿ. ಮೈದ್ನಾ, ನಾ ಹೋಗಿ ಬರ್ತೀವಪ್ಪ.
ಆಯ್ತು ಅತ್ತಿಗೆಮ್ಮ.
ಹ್ಮ್.
ಅಣ್ಣ, ನೀನು ಹೊಸ ಅತ್ತಿಗೆ ಇಲ್ಲೇ ಇರ್ರಿ, ನಾವು ಮಾತ್ರ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಅತ್ತಿಗೆಮ್ಮ, ಇವನು ಸ್ವಲ್ಪ ಉಡಾಳ ಇದ್ದಾನೆ, ಜೋಪಾನ.
ಏ ಹೋಗಲು. ಹಾ ಅದು ಸರಿ ಪ್ರಿಯಾ, ನನಗೆ ಹೇಳ್ದೇನೆ ದಿಢೀರಂತ ಬಂದ್ಬಿಟ್ಟಿದ್ದೆಯಲ್ಲ, ಏನ್ ಸಮಾಚಾರ?
ಹೌದು ವಿಷ್ಣು, ಒಂದು ಮುಖ್ಯವಾದ ವಿಷಯ ನಿನ್ನ ಹತ್ರ ಹೇಳುವುದಿದೆ, ಅದಕ್ಕಾಗಿ ನಾನಿಲ್ಲಿಗೆ ಬಂದೆ.
ಏನು ಮುಖ್ಯವಾದ ವಿಷಯನ? ಅದೇನಂತ ಹೇಳು ಪ್ರಿಯಾ.
ನೋಡಿ, ಊರಿನಿಂದ ಫೋನ್ ಬಂದಿತ್ತು, ಅರ್ಜೆಂಟಾಗಿ ಬಾ ಅಂತ. ಊರಿನಲ್ಲಿ ನಮ್ಮ ತಾಯಿಗೆ ಸೀರಿಯಸ್ ಆಗಿದೆ ಅಂತೆ. ಬದುಕಿರುವಾಗಲೇ ನನ್ನ ಮದುವೆಯನ್ನು ನೋಡಿ ಸಾಯ್ತೀನಿ ಅಂತ ಹೇಳಿದ್ಲಂತ ಹಠ ಹಠ ತೊಟ್ಟಿದ್ದಾಳಂತೆ. ಅದಕ್ಕಾಗಿ ಬೇಗನೆ ಬಾ, ಸೋದರ ಮಾವನ ಜೊತೆ ಮದುವೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಛೇ, ಎಂಥ ಕೆಲಸ ಆಗೋಯ್ತು. ಹಾಗಾದರೆ ನೀನು ಇನ್ನು ಮುಂದೆ ಏನು ಮಾಡಬೇಕೆಂದು ನಿರ್ಧಾರ ಮಾಡಿದ್ದೀಯಾ ಪ್ರಿಯಾ?
ಅದೇ ನನಗೆ ತಲೆನೋವಾಗಿದೆ. ನೋಡಿ, ನಾನು ಮದುವೆ ಅಂತ ಆದರೆ ಅದು ನಿಮ್ಮನ್ನೇ ಬಿಟ್ಟು ಬಿಟ್ಟು ಬೇರೆ ಯಾರನ್ನೂ ಆಗಲ್ಲ. ನನ್ನ ಕೊರಳಿಗೆ ತಾಳಿ ಕಟ್ಟಿಸ್ಕೊಳ್ಳೋದಿದ್ರೆ ಅದು ನಿಮ್ಮಿಂದ. ಬೇರೆ ಯಾರಾದರೂ ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದೆ ಆದರೆ ನಾನು ಬದುಕೋದಿಲ್ಲ ವಿಷ್ಣು, ನಾನು ಬದುಕೋದಿಲ್ಲ.
ಲೇ ಪ್ರಿಯಾ, ಅದು ಏನು ಅಂತ ಮಾತನಾಡ್ತಿ? ಒಂದು ವೇಳೆ ಆ ರೀತಿ ಆದರೆ ನಾನು ಕೂಡ ಬದುಕಿರ್ತೇನೆ ಎಂದು ತಿಳಿದಿರುವೇನೆ? ಇಲ್ಲ ಪ್ರಿಯಾ, ಇಲ್ಲ. ಮೊದಲನೇ ಆ ನಿನ್ನ ಪ್ರೀತಿಯನ್ನು ಬಿಟ್ಟುಕೊಟ್ಟು ಬದುಕುಳಿಯಲು ಅದು ಹೇಗೆ ಸಾಧ್ಯ ಪ್ರಿಯಾ? ಅದು ಹೇಗೆ ಸಾಧ್ಯ?
ಹಾಗಾದ್ರೆ ನೀವೀಗ ನನಗೊಂದು ಮಾತು ಕೊಡಬೇಕು.
ಅಯ್ಯೋ ಹುಚ್ಚಿ, ಯಾಕೆ ನನ್ನ ಮೇಲೆ ಅನುಮಾನವೇ ನಿನಗೆ? ಸರಿ, ಅದೇನಂತ ಹೇಳು.
ನಾನೀಗಲೇ ಊರಿಗೆ ಹೋಗ್ತೀನಿ. ಊರಿಗೆ ಹೋದ ಮೇಲೆ ಅವರು ಏನಾದರೂ ಮದುವೆ ಮಾಡುವುದಾಗಿ ವಿಚಾರ ತಿಳಿಸಿದರೆ ನಾನು ಹೇಳ್ತೀನಿ. ನೋಡಿ, ನಾನೊಬ್ಬರನ್ನ ಮನಸಾರೆ ಪ್ರೀತಿ ಮಾಡ್ತಿದ್ದೀನಿ, ಮದುವೆ ಆದ್ರೆ ಅವರನ್ನೇ ಆಗ್ತೀನಿ ಅಂತ ಹೇಳ್ತೀನಿ.
ಲೇ ದಡ್ಡಿ, ಹಾಗೆ ಹೇಳಿದರೆ ನಿನ್ನನ್ನು ಸುಮ್ಮನೆ ಬಿಡುತ್ತಾರೆಂದು ತಿಳಿದಿರುವೇನೆ?
ಗೊತ್ತು ವಿಷ್ಣು, ಅವರು ಬಿಡೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಆ ಮದುವೆಯಿಂದ ತಪ್ಪಿಸಿಕೊಳ್ಳಕ್ಕೆ ನನಗೆ ಒಂದು ಅಸ್ತ್ರ ಬೇಕು. ನೀವು ಈಗಲೇ ನನ್ನ ಕೊರಳಿಗೆ ಒಂದು ಅರಿಶಿಣದ ದಾರವನ್ನು ಕಟ್ಟಲೇಬೇಕು.
ಪ್ರಿಯಾ, ಏನು ಹೇಳುತ್ತಿರುವೆ ನೀನು?
ಹೌದು ವಿಷ್ಣು,
ಕದ್ದು ನಾವಿಬ್ಬರೇ ಮದುವೆ ಆಗೋಣೆಂದು ಹೇಳುತ್ತಿರುವೆಯಾ?
ಹೌದು ವಿಷ್ಣು, ಈ ದಾರಿ ಬಿಟ್ರೆ ನಮಗೆ ಬೇರೆ ದಾರಿನೇ ಇಲ್ಲ. ನೋಡಿ, ಇದು ಇಲ್ಲಿಗೆ ಮುಗೀತಂತ ಭಾವಿಸಬೇಡಿ. ಮುಂದೆ ಒಂದು ದಿನ ನೋಡಿ ಎಲ್ಲರಿಗೂ ಒಪ್ಪಿಸಿ ಮದುವೆ ಮಾಡಿಕೊಂಡ್ರಾಯ್ತು. ಆದ್ರೆ ಈಗ ನೀವು ನನಗೆ ಮಾತು ಕೊಟ್ಟಿದ್ದೀರಾ, ನನ್ನ ಕೊರಳಿಗೆ ನೀವು ತಾಳಿ ಕಟ್ಟಲೇಬೇಕು.
ಸರಿ, ಕಟ್ಟುತ್ತೇನೆ. ಆದರೆ ಕಟ್ಟುವ ಮೊದಲು ನೀನು ನನಗೊಂದು ಮಾತಿಗೆ ಒಪ್ಪಿಕೊಂಡ್ರೆ ಮಾತ್ರ.
ಅದೇನು ಅಂತ ಹೇಳಿ, ನಡೆಸಿಕೊಡ್ತೀನಿ. ಅದೇನಂತ ಬೇಗ ಹೇಳಿ.
ನೋಡು ಪ್ರಿಯಾ, ಮುಂದೊಂದು ದಿನ ಈ ವಿಷಯ ಎಲ್ಲರಿಗೂ ಗೊತ್ತಾಗಿ ಮಾನ ಹೋಗುವ ಪ್ರಸಂಗ ಬಂದೊದಗಿದ್ರು ಕೂಡ ಈ ನಿನ್ನ ಜೀವಕ್ಕೆ ಏನು ಹಾನಿ ಮಾಡಿಕೊಳ್ಳಬಾರದು. ಇದಕ್ಕೆ ನೀನು ಒಪ್ಪಿಕೋ.
ಆಯಿತು, ನನ್ನ ಜೀವಕ್ಕೆ ಯಾವ ತೊಂದರೆ ಮಾಡ್ಕೊಳ್ಳೋದಿಲ್ಲ, ತೆಗೆದುಕೊಳ್ಳಿ ಮಾತು.
ಸರಿ, ಹಾಗಾದ್ರೆ ಒಂದ್ ನಿಮಿಷ ಇಲ್ಲೇ ಇರು, ಬಂದೆ.
ಲಾ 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 ಲಾ.
ಅಮ್ಮ ತಾಯಿ ಬನಶಂಕರ ದೇವಿ, ನಮ್ಮಿಬ್ಬರನ್ನು ಕ್ಷಮಿಸಿ ಬಿಡಮ್ಮ. ಯಾಕೆಂದ್ರೆ ನಾವು ಪ್ರೀತಿಯನ್ನು ಉಳಿಸಿಕೊಳ್ಳುವುದಕ್ಕಾಗಿ ನಾವಿಬ್ಬರು ಈ ತಪ್ಪನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮಿಬ್ಬರ ತಪ್ಪನ್ನು ಕ್ಷಮಿಸಿ ಬಿಡಮ್ಮ, ಕ್ಷಮಿಸಿ ಬಿಡು.
ಹೋ
ಪ್ರಿಯಾ ಬಾ, ಇಂದು ಈ ಮನೆಯೇ ನಮಗೆ ಕಲ್ಯಾಣ ಮಂಟಪ. ಇಲ್ಲಿ ಕುಳಿತ ಪ್ರೇಕ್ಷಕರೇ ನಮ್ಮ ಮದುವೆಗೆ ಬಂಧು ಬಳಗ, ಇಲ್ಲಿ ಬಂದ ಸಂಗೀತಗಾರರೇ ನಮ್ಮ ಮದುವೆಗೆ ಗಟ್ಟಿ ಮೇಳ. ಈಗ ಇವರೆಲ್ಲರ ಸಮ್ಮುಖದಲ್ಲಿ ಈ ನಿನ್ನ ಆಸೆಯಂತೆ ಈ ಅರಿಶಿನ ದಾರವನ್ನು ನಿನ್ನ ಕೊರಳಿಗೆ ಕಟ್ಟುತ್ತೇನೆ ಬಾ.
ನೋಡಿ, ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿದ್ರಲ್ಲ, ಸ್ವಲ್ಪ ಆದ್ರೂ ನೀವು ಓದಿಕೊಂಡಿದ್ರ ಅಲ್ಲ ರೀ. ನೀವು ಈ ಅರಿಶಿಣದ ದಾರಕ್ಕೆ ಬಿಳಿ ದಾರ ಕಟ್ಟಿದ್ರಲ್ಲ, ಸ್ವಲ್ಪ ಅರಿಶಿಣ ಹಚ್ಚಬಾರ್ದ ನೀವು?
ಲೇ ದಡ್ಡಿ, ನನ್ನೇನು ಅಷ್ಟೊಂದು ದೊಡ್ಡ ಅನ್ಕೊಂಡಿದ್ದೇನೆ ಹೇಗೆ? ಲೇ ಪ್ರಿಯಾ, ಇದು ನಮ್ಮಿಬ್ಬರ ಮನಸ್ಸಿನ ಅಂತರಾಳದ ಮದುವೆ ಕಣೆ. ಇಲ್ಲಿ ಯಾರ ಒಪ್ಪಿಗೆನೂ ನಮಗೆ ಬೇಕಾಗಿಲ್ಲ. ನೋಡು, ಬಿಳಿ ದಾರ ಹಾಗೆ ತಂದರೆ ನೋಡುಗರು ದೇವರ ದಾರ ಅಂತ ತಿಳ್ಕೊತಾರೆ. ಅದಕ್ಕೆ ಅರಿಶಿನ ಹಚ್ಚಿದ್ರೆ ಡೌಟ್ ಬರುತ್ತೆ ಅಂತ ಹಚ್ಚಲಿಲ್ಲ, ತಿಳಿತಾ?
ಓಹೋಹೋ, ತಿಳಿತು ಬಿಡಿ. ನಿಮಗೂ ಸ್ವಲ್ಪ ತಲೆ ಇದೆ ಅಂತ ಗೊತ್ತಾಯ್ತು ನಂಗೆ.
ಹಾ, ತಲೆನೂ ಇದೆ, ತಲೆ ಒಳಗಡೆ ಮೆದುಳು ಇದೆ. ಬಾರೆ, ಈ ನಿನ್ನ ತಾಳಿ ಕಟ್ಟಿದ ನಲ್ಲನಿಗೆ ಕೊಡುವೆಯಾ ಒಂದು ಸಿಹಿ ಮುತ್ತಿನ ಕಾಣಿಕೆ.
ಬನ್ನಿ ಹೀಗೆ.
ಅಪರಂಜಿ ಚಿನ್ನವು ನನ್ನ ಮನೆಯ ದೇವರು, ಗುಲಗಂಜಿ ದೋಷವು ದೋಷವು ಇರದಾಸು ಗುಣಶೀಲರು.
ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೈವರು, ಗುಲಗಂಜಿ ದೋಷವು ದೋಷವು ಇರೆದಾಸುಗುಣ ಸೀರರು. ಬಾಳ ಮಲ್ಲಿಗೆ ಹೂವ್ಯಾಕೆ ಸೆಳೆಯ ಬಾಳಿಗೆ ಅವನ್ಯಾಕೆ ಮೋಲಿಕೆ.
ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು. ಮನದಲ್ಲಿ ನೆನೆದಾಡ ನಾಯಕ ನಿಜೇನ ನನ್ನಾನು ಪೋಲಿಕೆ,
ಕಣ್ಣಲ್ಲಿ ಮಾತಾಡಿ ನಾಯಕಿ, ನಿಜ ಹೇಳು ನನ್ನಾಳ ಪಾಲಕಿ.
ನಡೆಯಲ್ಲೇ ನಡೆಯಲ್ಲೇ ಒಂದೇ ವಿಧವಾದ ಹೋಲಿಕೆ.
ನಗುವಿನಲು ನೋವಿನಲು ಪ್ರೀತಿ ಒಂದೇನೆ ಕಾಣಿಕೆ.
ಉದುರುಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು. ಗುಲುಗುಂಜಿ ದೇಶವು ದೇಶವು ಇರು ದೇಶಗಳು ಸೇರಿರು. ಸುಖವಾದ ಸಂಸಾರ ನಮ್ಮದು, ನಮ್ಮಲ್ಲಿ ಹಣಮಾಡ ಸುಳಿಯುವುದು.
ಪ್ರತಿ ರಾತ್ರಿ ಆರಂಭ ವಿರಸಕ್ಕೆ, ವಿರಸಕ್ಕೆ ಕೊನೆಯಲ್ದು ಸರಸವೇ.
ಕೋಪಕ್ಕೆ ತಾಪಕ್ಕೆ ಎಳ್ಳೆಯರು ಇಬ್ಬರು.
ಬಡತನವೇ ಸುಖವೆಂದು ಒಬ್ಬರ ಸಲುವಾಗಿ ಒಬ್ಬರು.
ಉದುರುಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು.
ಲಾ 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 ಲಾ.